ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಭೂಕಂಪಗಳಾಗತ್ತೆ, ಸುನಾಮಿ ಬರುತ್ತೆ ಅಂದರೆ ಕೆಲವರು ತಕ್ಷಣ ಹೇಳ್ತಾರೆ, ಬೇಗ ಆಗೋಗ್ಬಿಡ್ಲಪ್ಪ, ಈ ಪ್ರಪಂಚ ಸಾಕಾಗೋಗ್ಬಿಟ್ಟಿದೆ ನಮಗೆ,
ಬ್ಯಾಟ್ರಿ ಹಾಕ್ಕೊಂಡು ಹುಡುಕಿದ್ರೆ ನಮಗೆ ಒಳ್ಳೆಯದು ಅಂತಕ್ಕಂಥದ್ದು ಕಾಣ್ತಕ್ಕಂಥದ್ದು ತುಂಬ ದುರ್ಲಭ.
ಒಂದು ಭವಬಂಧನ ಏನಿದೆ ನಮಗೆ ಬೇಡ, ಇಷ್ಟಕ್ಕೆ ಮುಗ್ದೋಗ್ಬಿಡ್ಲಿ ಅಂತ.
90% ಕೆಟ್ಟದ್ದೇ ವಿಜೃಂಭಿಸ್ತಾ ಇದೆ ಇಡೀ ವಿಶ್ವದಲ್ಲಿ.
ನಾವು ಹೇಗಾದರೂ ಬದುಕ್ತೀವಿ ಅನ್ನೋ ಧೈರ್ಯ ಇರೋ ಅಂಥವ್ರು ಹೇಳ್ತಾರೆ, ಕಾಲಜ್ಞಾನ ಅನ್ನೋದು ಏನೂ ಇಲ್ಲ, ಸುಳ್ಳು,
ನಾನು ಇಲ್ದಿದ್ರೂ ಪರವಾಗಿಲ್ಲ, ಒಳ್ಳೆಯದು ಮತ್ತೆ ಹುಟ್ಟುತ್ತೆ, ಒಳ್ಳೆ ಜನ ಉಳಿದಿರ್ತಾರೆ ಅಂದರೆ ನಾನು ಹೋಗೋದಕ್ಕೆ ರೆಡಿ.
ಹೇಗಾದರೂ ಬದುಕ್ತೀನಿ ಅನ್ನೋರು ಕಾಲಜ್ಞಾನ ನಂಬೋದಿಲ್ಲ.
ಸಂಪಾದಿಸಿದ ಸಂಪತ್ತು, ಒಡವೆ, ಹಣ, ನಾನಾ ಥರದ ಏನು ಸುಖ ಜೀವನದ ಸವಲತ್ತುಗಳನ್ನ ರೂಪಿಸ್ಕೊಂಡ್ಬಿಟ್ಟಿದಾನೋ ಅವನಿಗೆ ಭಯ ಕಾಡುತ್ತೆ.
ಭೂಕಂಪ ಆಗತ್ತೆ, ಈಗಲೇ ಆಗೋಗ್ಬಿಡ್ಲಿ, ಪ್ರಳಯ ಆಗತ್ತೆ, ಈಗಲೇ ಆಗೋಗ್ಬಿಡ್ಲಿ, ಯಾವುದೋ ಕ್ಷುದ್ರಗ್ರಹ ಬಂದು ಹೊಡೆಯುತ್ತೆ, ಈಗಲೇ ಆಗೋಗ್ಬಿಡ್ಲಿ.
ಆದರೆ ಸತ್ಯ ಅಂತಕ್ಕಂಥದ್ದು ಕಹಿ, ಅದನ್ನು ಮುಚ್ಚಿಡೋಕ್ಕಾಗಲ್ಲ.
ನಮಸ್ಕಾರ ವೀಕ್ಷಕರೇ, ಸಕಲ ಕಲಾವಲ್ಲಭರು ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ಈಗ ನಿಮ್ಮ ಒಂದು ಪ್ರಶ್ನೆ, ನನ್ನ ಧ್ವನಿ, ಕೆ ಗುರುದೇವ ಸರ್ ಉತ್ತರಕ್ಕೆ ಗುರುದೇವ ಸರ್ಗೆ ಸ್ವಾಗತ. ಸರ್, ಕಾಲಜ್ಞಾನದಲ್ಲಿ ಈ ಥರ ಆಗತ್ತೆ, ಪ್ರಳಯ ಆಗತ್ತೆ, ಧೂಮಕೇತು ಬಂದು ಭೂಮಿಗೆ ಅಪ್ಪಳಿಸುತ್ತೆ, ಭೂಮಿ ಅಲ್ಲೋಲ ಕಲ್ಲೋಲ ಆಗತ್ತೆ, ಭೂಕಂಪಗಳಾಗತ್ತೆ, ಸುನಾಮಿ ಬರುತ್ತೆ ಅಂದರೆ ಕೆಲವರು ತಕ್ಷಣ ಹೇಳ್ತಾರೆ, ಬೇಗ ಆಗೋಗ್ಬಿಡ್ಲಪ್ಪ, ಈ ಪ್ರಪಂಚ ಸಾಕಾಗೋಗ್ಬಿಟ್ಟಿದೆ ನಮಗೆ, ಇಲ್ಲಿ ನಾವು ಬದುಕೋದು ಬೇಕಾಗಿಲ್ಲ, ನಮಗೆ ಜೀವನ ಅನ್ನೋದೇ ಸಾಕಾಗೋಗ್ಬಿಟ್ಟಿದೆ ಅಂತಾರೆ. ಅಂದರೆ ಅವರಿಗೆ ನಾವು ಪ್ರಪಂಚದಲ್ಲಿ ಹೇಗೋ ಬದುಕ್ಬಿಡ್ತೀವಿ, ನಾವು ಏನು ಬೇಕಾದ್ರೂ ಮಾಡಿ ಬದುಕ್ಬಿಡ್ತೀವಿ ಅನ್ನೋ ಆಸೆ ಇಲ್ಲ, ಅಂದರೆ ಧೈರ್ಯ ಇಲ್ಲ. ಅಂಥವ್ರು ಹೇಳ್ತಿದ್ದಾರೆ, ಬೇಗ ಆಗೋಬಿಡ್ಲಿ ಪ್ರಳಯ, ಈ ಒಂದು ಭವಬಂಧನ ಏನಿದೆ ನಮಗೆ ಬೇಡ, ಇಷ್ಟಕ್ಕೆ ಮುಗ್ದೋಗ್ಬಿಡ್ಲಿ ಅಂತ. ಇನ್ನು ಕೆಲವರು ನಾವು ಹೇಗಾದರೂ ಬದುಕ್ತೀವಿ ಅನ್ನೋ ಧೈರ್ಯ ಇರೋ ಅಂಥವ್ರು ಹೇಳ್ತಾರೆ, ಕಾಲಜ್ಞಾನ ಅನ್ನೋದು ಏನೂ ಇಲ್ಲ, ಸುಳ್ಳು, ಅವೆಲ್ಲ ಬುಡ್ಬುಡಿಕೆ, ಏನೂ ನಡೆಯೋದಿಲ್ಲ, ಪ್ರಪಂಚ ಹೀಗೆ ಇರುತ್ತೆ ಅಂತಾರೆ. ಅಂದರೆ ಈ ವ್ಯತ್ಯಾಸ ಯಾಕೆ ಬಂತು? ಹೇಗಾದರೂ ಬದುಕ್ತೀನಿ ಅನ್ನೋರು ಕಾಲಜ್ಞಾನ ನಂಬೋದಿಲ್ಲ, ಒಳ್ಳೆ ಕಾಲ ಬರುತ್ತೆ ಅಂತ ಹೇಳೋರು ಕಾಲಜ್ಞಾನದಲ್ಲಿ ಈ ಥರ ಆಗತ್ತೆ ಅಂದರೆ ನಾವು ಈಗಲೇ ಸತ್ತೋಗ್ಬಿಡೋದಕ್ಕೂ ರೆಡಿ, ಅಂದರೆ ನಮ್ಮ ಮುಂದಿನ ಜೀವನನೇ ಬೇಡ ಅಂತ ಹೇಳ್ತಿದ್ದಾರೆ. ಯಾಕೆ ಈ ಥರ ಅಂದರೆ ವಿರುದ್ಧವಾಗಿ ಯೋಚನೆ ಮಾಡೋ ಅಂಥ ಒಂದು ಸಮಯ ಯಾಕೆ ಬರ್ತಾ ಇದೆ? ಅಂದರೆ ಒಳ್ಳೆ ಕಾಲ ಬರುತ್ತೆ ಅಂದರೆ ತಡಿಬೋದಲ್ಲ, ಇವತ್ತಲ್ಲ ನಾಳೆ ಈ ಒಂದು ಒಳ್ಳೆ ಕಾಲ ಬರುತ್ತಪ್ಪ, ನಾವು ಒಳ್ಳೆ ಜೀವನ ಮಾಡ್ತೀವಿ ಅನ್ನೋದಿಲ್ಲ. ಭೂಕಂಪ ಆಗತ್ತೆ, ಈಗಲೇ ಆಗೋಬಿಡ್ಲಿ, ಪ್ರಳಯ ಆಗತ್ತೆ, ಈಗಲೇ ಆಗೋಬಿಡ್ಲಿ, ಯಾವುದೋ ಕ್ಷುದ್ರಗ್ರಹ ಬಂದು ಹೊಡೆಯುತ್ತೆ, ಈಗಲೇ ಆಗೋಬಿಡ್ಲಿ, ಜೀವನ ಮುಗಿಸ್ಬಿಡೋಣ, ಇಲ್ಲಿಗೆ ಸಾಕಾಗಲಿ ಅಂತ ಹೇಳ್ತಾರೆ. ಯಾಕೆ ಈ ಥರ ಒಂದು ಆಗ್ತಾಯಿದೆ?
ಇಡೀ ವಿಶ್ವದಲ್ಲಿ ಎಲ್ಲಿ ನೋಡಿದ್ರೂ ಬ್ಯಾಟ್ರಿ ಹಾಕ್ಕೊಂಡು ಹುಡುಕಿದ್ರೆ ನಮಗೆ ಒಳ್ಳೆಯದು ಅಂತಕ್ಕಂಥದ್ದು ಕಾಣ್ತಕ್ಕಂಥದ್ದು ತುಂಬ ದುರ್ಲಭ, ತುಂಬ ಕಡಿಮೆ. 90% ಕೆಟ್ಟದ್ದೇ ವಿಜೃಂಭಿಸ್ತಾ ಇದೆ ಇಡೀ ವಿಶ್ವದಲ್ಲಿ, ನಮ್ಮ ದೇಶದಲ್ಲೆಲ್ಲ, ನಮ್ಮ ರಾಜ್ಯದಲ್ಲೆಲ್ಲ, ಇಡೀ ವಿಶ್ವದಲ್ಲಿ ಕೆಟ್ಟದ್ದು ತುಂಬಿ ತುಳುಕ್ತಾ ಇದೆ. ಕೆಟ್ಟದ್ದು ತುಂಬಿ ತುಳುಕ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಆ ಕೆಟ್ಟದ್ದನ್ನು ನೋಡಿ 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 ರೋಸೋಗಿರ್ತಕ್ಕಂಥ ಎಲ್ಲ ಜನಗಳಿಗೂ ಏನು ಬರುತ್ತೆ? ಹೋಗ್ಬಿಡ್ಲಿ, ನಾನು ಇಲ್ದಿದ್ರೂ ಪರವಾಗಿಲ್ಲ, ಒಳ್ಳೆಯದು ಮತ್ತೆ ಹುಟ್ಟುತ್ತೆ, ಒಳ್ಳೆ ಜನ ಉಳಿದಿರ್ತಾರೆ ಅಂದರೆ ನಾನು ಹೋಗೋದಕ್ಕೆ ರೆಡಿ, ನನಗೇನೂ ಬೇಡ ಅಂತಕ್ಕಂಥ ಒಂದು ನಿರಾಶೆಗೆ ಬಂದುಬಿಟ್ಟಿದ್ದಾರೆ ಜನ. ಹೋಗ್ಬಿಡ್ಲಿ, ಒಳ್ಳೇದು ಒಳ್ಳೇದು ಹುಟ್ಟೋದಾದರೆ ನಾವು ಹೋಗ್ಬಿಟ್ರು ಚಿಂತೆ ಇಲ್ಲ ಅಂತಕ್ಕಂಥ ಒಂದು ಧೈರ್ಯಕ್ಕೆ ಮನುಷ್ಯ ಬಂದು ನಿಂತುಬಿಟ್ಟಿದ್ದಾನೆ. ಆದರೆ ಯಾರಿಗೆ ಸಂಪಾದಿಸಿದ ಸಂಪತ್ತು, ಒಡವೆ, ಹಣ, ನಾನಾ ಥರದ ಏನು ಸುಖ ಜೀವನದ ಸವಲತ್ತುಗಳನ್ನ ರೂಪಿಸ್ಕೊಂಡ್ಬಿಟ್ಟಿದ್ದಾನೋ ಅವನಿಗೆ ಭಯ ಕಾಡುತ್ತೆ. ಅವನಿಗೆ ಅವನೇ ಧೈರ್ಯ ತಂದುಕೊಳ್ತಕ್ಕಂಥ ಮಾತುಗಳನ್ನು ಅವನೇ ಮಾತಾಡ್ಕೋತಾನೆ. ಅವನೇ ಹೇಳೋದೇನು, ಇವೆಲ್ಲ ಬೊಗಳೆ, ಇವೆಲ್ಲ ಡೋಂಗಿ, ಇವೆಲ್ಲ ಬುರುಡೆ, ಇವೆಲ್ಲ ಸುಳ್ಳು, ಏನೂ ಆಗಲ್ಲ ಅಂತೇಳಿ ಅವನಿಗೆ ಅವನು ಹೇಳ್ಕೊಳ್ತಕ್ಕಂಥ ಧೈರ್ಯದ ಮಾತು. ಆದರೆ ಸತ್ಯ ಅಂತಕ್ಕಂಥದ್ದು ಕಹಿ, ಅದನ್ನು ಮುಚ್ಚಿಡೋಕ್ಕಾಗಲ್ಲ. ಆ ಸತ್ಯದ ಅರಿವು 90% ಜನಕ್ಕೆ ಅರ್ಥ ಆಗೋಗ್ಬಿಟ್ಟಿದೆ. ಅವರೆಲ್ಲರ ಬಾಯಲ್ಲೂ ಅದೇ ಬರೋದು, ಹೋಗ್ಲಿ ಹೋಗತ್ತಾ, ಬೆಳಗ್ಗೆ ಭೂಕಂಪ ಆಗ್ತದ, ಇವತ್ತು ಸುನಾಮಿ ಬಂದು ಇಡೀ ಭೂಮಂಡಲವನ್ನು ಕೊಚ್ಕೊಂಡು ಹೋಗ್ತದ, ಸಮುದ್ರ ಸ್ಥಾನ ಪಲ್ಲಟ ಆಗತ್ತಾ, ಭೂಮಿಯ ಮೇಲೆ ಬಂದು ನೀರು ನಿಂತ್ಕೊಳ್ಳುತ್ತಾ, ಭೂಮಿ ಹೋಗಿ ಅಲ್ಲಿ ನಿಲ್ಲುತ್ತಾ, ಎರಡೂ ಆಗೋಗ್ಬಿಡ್ಲಿ, ನಾವೆಲ್ಲ ಗುಡಿಸ್ಕೊಂಡು ಹೋದ್ರು ಚಿಂತೆ ಇಲ್ಲ, ಇದು ಈ ಭೂಮಂಡಲದ ಮೇಲೆ, ಈ ಭೂಮಿಯ ಮೇಲೆ ಒಳ್ಳೆಯದು ಉಳೀಲಿ ಅಂತಕ್ಕಂಥ ಇದು ಒಂದು ಕಠೋರ ಮನಸ್ಥಿತಿ ಯಾರಿಗೆ ಬಂದಿದೆ ಅಂತಂದರೆ ರೋಸೋಗಿರ್ತಕ್ಕಂಥ ಒಬ್ಬ ಪ್ರಾಮಾಣಿಕ ಮನುಷ್ಯನಿಗೆ ಬಂದುಬಿಟ್ಟಿದೆ. ಅದು ಬೇಡ, ಇದು ಉಳಿಯೋದು ಬೇಡ, ಇದು ಒಳ್ಳೇದು ಒಳ್ಳೇದು ಉಳೀಲಿ, ಕೆಟ್ಟದ್ದು ನಾಶ ಆಗೋಗ್ಬಿಡ್ಲಿ ಅನ್ನೋ ಒಂದು ಲೆವೆಲ್ಗೆ ಜನ ಇವತ್ತು ಬಂದು ಕೂತಿದ್ದಾರೆ. ಅವರ ಎಲ್ಲ ಕಮೆಂಟ್ಸು ಈ ದಿಕ್ಕಲ್ಲೇ ಬರುತ್ತೆ. ನಾವು ಕಮೆಂಟ್ಸ್ನ ಓದಿದಾಗ ಅದು ಬರೋದೇನೆ, ಒಬ್ಬರು ಯಾವುದೋ ಒಂದು ಚಾನಲಲ್ಲಿ ಕೂತು ಮಾತಾಡುವಾಗ ಮೊನ್ನೆ ಒಬ್ಬ 184 ಕಮೆಂಟ್ಸಲ್ಲಿ 183 ಅದ್ಭುತವಾದ ವಿಚಾರಗಳು, ಅದ್ಭುತವಾದ ವಿಚಾರಗಳನ್ನ ತಿಳಿಸಿದ್ದೀರಾ, ಭಾಳ ಚೆನ್ನಾಗಿದೆ ಅಂತ ಓದ್ಕೊಂಬಂದೆ. ಒಬ್ಬ ಪುಣ್ಯಾತ್ಮ ಬರೆದಿದ್ದಾನೆ, ನನ್ನ ಪ್ರಶ್ನೆ ಮಾಡ್ತಿದ್ದಂತಹ ವ್ಯಕ್ತಿ ನನ್ನನ್ನು ಸೇರಿಸ್ಕೊಂಡು ಆತ ಪ್ರಶ್ನೆ ಮಾಡಿದ್ದಾನೆ, ನೀವಿಬ್ಬರು ಯಾವಾಗ ಸಾಯ್ತೀರಾ, ನೀವಿಬ್ಬರು ಯಾವಾಗ ಸಾಯ್ತೀರಾ ಅಂತ ಕೇಳಿದ್ದಾನೆ. ಅದಕ್ಕೆ ನಾನೇನು ಹೇಳಬೇಕು, ಏನು ಹೇಳ್ಬೋದು? ಅಪ್ಪ, ನೀನೇನು ಗೂಟ ಹೊಡ್ಕೊಂಡು ಇಲ್ಲೇ ಇರ್ತೀಯ, ನೀನು ಹಿಂದೇನೋ ಮುಂದೇನೋ ನಾವು ಬರ್ತೀವಿ, ನೀನು ರೆಡಿಯಾಗಿರು ಅಂತ ಹೇಳ್ಬೇಕಾಗತ್ತೆ ಅಷ್ಟೇ. ಈ ಥರದ ಜನ ಇದ್ದಾರೆ, ಏನು ಮಾಡ್ತೀರಾ?
ನಿಜ. ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಒಂದು ಪ್ರಶ್ನೆಯೊಂದಿಗೆ ಮತ್ತೆ ಹಾಜರಾಗ್ತೀವಿ. ಧನ್ಯವಾದ.
ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.